ನಮಸ್ಕಾರ, ಇದು ಮೀಡಿಯಾ ವಾಚ್, ನಾನು ಶಶಿಧರ್ ಭಟ್. ಎಂದಿನಂತೆ ಇವತ್ತಿನ ಪತ್ರಿಕೆಗಳನ್ನೆಲ್ಲ ತೆಗೆದುಕೊಂಡು ತಮ್ಮ ಮುಂದೆ ಬಂದಿದ್ದೀನಿ. ಸ್ವಲ್ಪ ಹೊತ್ತು ನಾವು ನೀವು ಮಾತನಾಡೋಣ, ಸುದ್ದಿಗಳ ಬಗ್ಗೆ ವಿಶ್ಲೇಷಣೆ ಮಾಡೋಣ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆಗೆಯುವುದಕ್ಕೆ, ಅನಾವರಣಗೊಳಿಸೋದಕ್ಕೆ ಯತ್ನ ಮಾಡೋಣ. ಎಸ್, ಇವತ್ತು ಹಾಗೆಯೇ ಮೊದಲು ಕನ್ನಡ ಪತ್ರಿಕೆಗಳಿಂದ ನಾನು ಪ್ರಾರಂಭ ಮಾಡ್ತೀನಿ. ಮೊದಲನೇದು ಪ್ರಜಾವಾಣಿಯಲ್ಲಿ ಪ್ರಮುಖ ಸುದ್ದಿ, ಹೆಡ್ಲೈನ್ ಸುದ್ದಿ. ಅದು ಮಹತ್ವದ ಸುದ್ದಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಫಸ್ಟ್ ಹೆಡ್ಲೈನ್, ಗಾಲ್ವಾನ್ ಕಣಿವೆಯಿಂದ ಸೈನಿಕರು ವಾಪಸ್, ಗಡಿಯಲ್ಲಿ ಶಾಂತಿ ಮರಳುವ ಲಕ್ಷಣ ಗೋಚರ, ಹಿಂದೆ ಸರಿದ ಚೀನಾ ಅನ್ನೋದು ಪ್ರಜಾವಾಣಿ ಹೆಡ್ಲೈನ್. ಈ ವಿಜಯ ಕರ್ನಾಟಕದ ಹೆಡ್ಲೈನ್ ನೋಡಿ, ಭಾರತದ ಒತ್ತಡಕ್ಕೆ ಮಣಿದ ಡ್ರ್ಯಾಗನ್, ದೋವಲ್ ವಾಂಗ್ ಮಾತುಕತೆ ಯಶಸ್ವಿ, ಉಭಯ ದೇಶಗಳ ಸೇನಾ ವಾಪಸಾತಿ ಆರಂಭ, ಉದ್ವಿಗ್ನತೆ ಶಮನಗೊಳ್ಳುವ ಸೂಚನೆ. ತೊಲಗಿದ ಚೀನಾ, ಹಿಂದೆ ಸರಿದ ಚೀನಾ ಅಂತ ಪ್ರಜಾವಾಣಿ ಹೇಳುತ್ತೆ. ವಿಜಯ ಕರ್ನಾಟಕ ಪರ ತೊಲಗಿದ ಚೀನಾ ಅಂತ ವಿಜಯ ಕರ್ನಾಟಕ ಸುದ್ದಿ ಹೇಳುತ್ತೆ. ಹಾಗೆ ನಾನು ಈ ಪತ್ರಿಕೆಗಳಲ್ಲಿ ಬರುವ ಸುದ್ದಿ ಇದೆಯಲ್ಲ, ಅದರ ಹಿಂದೊಂದು ಮನಸ್ಥಿತಿ ಇರುತ್ತೆ. ಯಾರು ಬರೀತಾನೋ ಅವನು ಗೊತ್ತಿಲ್ಲದ ಹಾಗೆ ಆ ಸುದ್ದಿಯಲ್ಲಿ ಯು ಸಿ ಅವನಿರ್ತಾನೆ. ನಾನೊಬ್ಬ ವರದಿಗಾರನಾದರೆ ನಾನು ಬರೆಯುವ ಸುದ್ದಿಯಲ್ಲಿ ನಾನಿದ್ದೇ ಇರ್ತೀನಿ ಅಂತ ನನ್ನ ಮನಸ್ಥಿತಿ ಅನ್ನೋದ್ರಲ್ಲಿ ಪ್ರತಿಬಿಂಬ ಆಗುತ್ತೆ. ಇಂಗ್ಲೀಷ್ ಪತ್ರಿಕೆಗಳೇನು ಹೇಳ್ತವೆ? ಇಂಡಿಯನ್ ಎಕ್ಸ್ಪ್ರೆಸ್ ನೋಡಿ, partial Chinese pull back at L A C. ನಿಮಗೆ ಗೊತ್ತಿರುವ ಹಾಗೆ ವಿಜಯ ಕರ್ನಾಟಕದ ಸುದ್ದಿ ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಸುದ್ದಿ ಎರಡು ನೋಡಿ. Partial Chinese pull back at L A C, ತೊಲಗಿದ ಚೀನಾ, ಇವೆರಡರ ವ್ಯತ್ಯಾಸದ ಬಗ್ಗೆ ಮಾತನಾಡೋಣ. ಹಾಗೆಯೇ ಹಿಂದೂ ಪತ್ರಿಕೆ ಏನು ಹೇಳುತ್ತೆ? P L A pulls back from Galwan clash site. Galwan clash ಸೈಟ್ನಲ್ಲಿ ಮಾತ್ರ ಅದು ಹಿಂದಕ್ಕೆ ಹೋಗಿದೆ ಅನ್ನೋದು. Disengagements begin after Doval Wang Yi pho phone call, tent structure dismantle at point on L A C ಅಲ್ವಾ? ಸೊ ಸುದ್ದಿ ವಿವರ ನೋಡ್ತಾ ಹೋಗೋಣ. ನಾನು ನಿಮಗೆ ಹೇಳಿದೆ, ಬುದ್ಧಿ ಯಾವನು ಸುದ್ದಿ ಬರಿತಾನೋ ಅವನು ಗೊತ್ತಿಲ್ಲದಿದ್ದ ಹಾಗೆ ಆ ಸುದ್ದಿಯ ಒಳಗಡೆ ಇರ್ತಾನೆ. ಆ ಥರ ಮನಸ್ಥಿತಿ ಇರುತ್ತೆ. ಅವರ ಸಿಟ್ಟು, ಪ್ರೀತಿ, ದ್ವೇಷ ಎಲ್ಲವೂ ಕೂಡ ಸುದ್ದಿಯಲ್ಲಿರುತ್ತೆ. ನಾವು ಪತ್ರಿಕೋದ್ಯಮ ಕಲಿತಾಗ ಅದು ಇರಬಾರ್ದು ಅನ್ನೋದು ಆಗಿತ್ತು. ಈಗ ಅಲ್ಲ, ಅಭಿಪ್ರಾಯಗಳೇ ಸುದ್ದಿಯಾಗುವ ಕಾಲ. ವರದಿಗಾರನ ಅಭಿಪ್ರಾಯ, ಪತ್ರಿಕೆಗಳ ಅಭಿಪ್ರಾಯ, ಮ್ಯಾನೇಜ್ಮೆಂಟ್ ಅಭಿಪ್ರಾಯವೇ ಸುದ್ದಿ. ಸೊ ಸುದ್ದಿ ಯಾವತ್ತೂ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತೀವಿ, ಅದಕ್ಕೆ ಬಣ್ಣಗಳು ಇರಕೂಡ್ದು ಅನ್ನೋದು ನಮ್ಮ ನಂಬಿಕೆ ಆಗಿತ್ತು. ಆದರೆ ಈ ಕಾಲದಲ್ಲಿ ಬಣ್ಣಗಳೇ ಸುದ್ದಿಗಳಾಗ್ತಿವೆ ಅನ್ನೋದು. ಎಸ್ ಫೈನ್, ಇದನ್ನು ನೋಡೋಣ. ಈ ಪ್ರಜಾವಾಣಿ ಸುದ್ದಿ ಏನು ಹೇಳುತ್ತೆ ಅಂತ. ಭಾರತ ಚೀನಾದ ಪೂರ್ವ ಲಡಾಖ್ ವಾಸ್ತವ ನಿಯಂತ್ರಣ ರೇಖೆಯಲ್ಲಿ ಪ್ರಕ್ಷುಬ್ ಪ್ರಕ್ಷುಬ್ಧ ಸ್ಥಿತಿ ಶಮನದ ಆರಂಭಿಕ ಚಿಹ್ನೆಗಳು ಕಾಣಿಸಿಕೊಂಡಿವೆ ಅಂತ.
ಗಾಲ್ವನ್ ಕಣಿವೆ ಪ್ರದೇಶದಲ್ಲಿದ್ದ ಸೈನಿಕರನ್ನು ಹಿಂದಕ್ಕೆ ಕರೆಸಿಕೊಳ್ಳುವ ಪ್ರಕ್ರಿಯೆಯನ್ನು ಚೀನಾ ಸೇನೆ ಆರಂಭಿಸಿದೆ ಮತ್ತು ಅಲ್ಲಿ ಹಾಕಿದ್ದ ಡೇರೆಗಳನ್ನು ತೆರವು ಮಾಡಿದೆ. ಎರಡು ದೇಶಗಳ ಸೇನೆಯ ಹಿರಿಯ ಅಧಿಕಾರಿಗಳ ನಡುವೆ ಸಭೆ ನಿರ್ಧಾರಕ್ಕೆ ಬರಲಾಗಿದೆ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಇದು ಎರಡು ಪ್ಯಾರ. ಮೊದಲ ಎರಡು ಪ್ಯಾರ ವಿಜಯ ಕರ್ನಾಟಕದ ನೋಡಿ. ಭಾರತದ ಹಲವು ಬಗೆಯ ಒತ್ತಡ ಹಾಗೂ ಅಂತಾರಾಷ್ಟ್ರೀಯ ಸಮುದಾಯದ ಎಚ್ಚರಿಕೆಗೆ ಮಣಿದ ಚೀನಾ ಗಲ್ವಾನ್ ಕಣಿವೆಯಿಂದ ಸೇನೆಯನ್ನು ಹಿಂದಕ್ಕೆ ಕರೆಸಿಕೊಂಡಿದೆ. ಈ ಈ ಸುದ್ದಿ ಈ ಪ್ಯಾರಾದಲ್ಲಿ ಒತ್ತಡ, ಭಾರತದ ಹಲವು ಬಗೆಯ ಒತ್ತಡಕ್ಕೆ ಮಣಿದು ಬಿಡ್ತು ಅನ್ನುವ ತೀರ್ಮಾನಕ್ಕೆ ಈ ಪತ್ರಿಕೆ ಬರುತ್ತೆ. ಬಟ್ ಆ ಸುದ್ದಿ ಅಲ್ಲಿ ಇಲ್ಲವೇ ಇಲ್ಲ. ಸೊ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಚೀನಾ ವಿದೇಶಾಂಗ ಸಚಿವ ವಾಂಗ್ yi G ಜೊತೆ ದೂರವಾಣಿಗಳಲ್ಲಿ ಎರಡು ಗಂಟೆ ಮಾತುಕತೆ ನಡೆಸಿದ ನಂತರ ದಿಢೀರ್ ಬದಲಾಯಿತು ಅಂತ ಸುದ್ದಿಯನ್ನು ಹೇಳ್ತಾ ಹೋಗುತ್ತೆ. ಸೊ ಭಾರತದ ಒತ್ತಡಕ್ಕೆ ಮಣಿತಾ ಇಲ್ವಾ ಅನ್ನುವುದು ಬಹಳ ಮುಖ್ಯವಾದ್ದು. ಆದರೆ ಇಂಡಿಯನ್ ಎಕ್ಸ್ಪ್ರೆಸ್ ಸುದ್ದಿ ಇದನ್ನು ಏನು ಹೇಳುತ್ತೆ ನೋಡಿ. Partial Chinese pull back at L A C, ವಾಸ್ತವ ನಿಯಂತ್ರಣ ರೇಖೆಯ ಬಳಿ ಭಾಗಶಃ ಚೀನಾ ವಾಪಸ್ ಹೋಗಿದೆ, ಫುಲ್ ಅಲ್ಲ. Breakthrough after National Security Adviser Ajit Doval spoke to Foreign Minister Wang Yi. Wang Yi ಅಂತ ಏನು ಚೀನಾದ ವಿದೇಶಾಂಗ ಸಚಿವರಿದ್ದಾರೆ, ಅವರ ಜೊತೆ ಅಜಿತ್ ದೋವಲ್ ಮಾತನಾಡಿದ ನಂತರ ಸೊ ಇಲ್ಲಿ ಹಿಂದಕ್ಕೆ ಪಡೆಯಲಾಗಿದೆ ಅಂತ. ಸೊ ಇಬ್ಬರನ್ನೂ ಕೂಡ ಭಾರತದ ಪರವಾಗಿ ಅಜಿತ್ ದೋವಲ್ ಅವರನ್ನ ವಿಶೇಷ ರೆಪ್ರೆಸೆಂಟೇಟಿವ್ ಆಗಿ ನೇಮಿಸಲಾಗಿದೆ. ಹಾಗೆಯೇ ಚೀನಾದ ಪರವಾಗಿ ವಾಂಗ್ yi ಅವರನ್ನು ನೇಮಿಸಲಾಗಿದೆ. ಅವರು ಮಾತುಕತೆ ಆಡಿದ ಮೇಲೆ ಫಸ್ಟ್ ಸ್ಟೆಪ್ ಇದು ತಗೊಂಡಿದೆ. In a major breakthrough along the eastern Ladakh border, partial disengagement of Chinese troops began in the Galwan Valley, uh, Galwan Valley area along the line of actual control on Monday. So ಇಲ್ಲಿ ವಿಶೇಷಗಳಲ್ಲಿ ಸುದ್ದಿ ನೋಡಿ, ಪ್ರಜಾವಾಣಿದು ಹಾಗೇನೆ ಇಲ್ಲ, ಆದರೆ ಸ ವಿಜಯ ಕರ್ನಾಟಕದಲ್ಲಿ ವಿಶೇಷಣವನ್ನು ಹೇರಲಾಗಿದೆ. ಭಾರತದ ಹಲವು ಬಗೆಯ ಒತ್ತಡಗಳು ಅಲ್ವೇ ಅಲ್ಲ. ಅಜಿತ್ ದೋವಲ್ಲು ಮತ್ತು ವಾಂಗಿ ಅವರು ಮಾತುಕತೆ ಆಡಿದ್ದಾರೆ. ಮಾತುಕತೆ ಆಡಿದಾಗ ಎರಡು ಕಡೆಯವರು ಏನಿದ್ದಾರೆ, ಭಾರತದ ಸೈನ್ಯ ಕೂಡ ಕೆಲವು ಪ್ರದೇಶದಿಂದ ವಾಪಸ್ ಬಂದಿದೆ. ಸೊ ಇದು ಮಾತುಕತೆ ಸಂದರ್ಭದಲ್ಲಿ ಇದಕ್ಕೆ ವಿಶೇಷಣವನ್ನು ವರದಿಗಾರನೋ ಈ ಕಾಪಿ ಬರೆದವನು ತುಂಬ್ತಾ ಹೋಗ್ತಾನೆ. ಯಾಕಂದರೆ ಆ ಕಾಪಿ ಬರೆದವನು ಮೋದಿ ಭಕ್ತನಾಗಿರ್ತಾನೆ. ಭಾರತ ಹಂಗೆ ಮಾಡ್ತೋ ಅಭಿಮಾನ ಹಾಗೆ ಹೀಗೆ ಅಂತ ಹೇಳಬೇಕಾಗಿದೆ ಅವನಿಗೆ. ಅದನ್ನು ಭಕ್ತ ಪಡೆಗಳು ಮುಂದುವರ್ಸ್ಕೊಂಡು ಹೋಗಬೇಕು. ಅದಕ್ಕೆ ಬೇಕಾದ ಅವಕಾಶವನ್ನು ವಿಜಯ ಕರ್ನಾಟಕ ತುಂಬಿಕೊಡೋದು. ಸೊ ಬಹುತೇಕ ಭಕ್ತ ಪಡೆಗಳ ಇಂಗ್ಲೀಷ್, ಹಿಂದಿ, ಕನ್ನಡ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಭಕ್ತ ಪಡೆಗಳ ಸುದ್ದಿ ನೆರೇಷನ್ ಆ ರೀತಿ ಇದೆ. ಎಸ್ಪೆಷಲಿ ಇಂಗ್ಲೀಷ್ನಲ್ಲಿ ಕಡಿಮೆ ಇದೆ. ಲ್ಯಾಂಗ್ವೇಜಸ್ ಏನು ಹೇಳ್ತೀವಿ, ಬಹುತೇಕ ಎಲ್ಲ ಲ್ಯಾಂಗ್ವೇಜಸ್ಗಳಲ್ಲಿ ಅಂಥದ್ದೇ ಇದೆ. The process was set on rolling after a video call between National Security Advisor Ajit Doval and Chinese Foreign Minister Wang Yi. The two special representatives on a border issues late on Sunday night. The People's Liberation Army has been seen removing tents and structure at the patrolling point fourteen, government sources and patrol pointing fourteen ಏನಿದೆ ಅಲ್ಲೇ ಕ್ಲಾಶ್ ನಡೆದಿತ್ತು ಗಲ್ವಾನ್ ವ್ಯಾಲಿಯಲ್ಲಿ. ಆ ಪ್ರದೇಶದಲ್ಲಿ ಚೀನಾ ಸೆಂಟ್ ಏನು ಟೆಂಟ್ಗಳನ್ನು ಹಾಕಿತ್ತು, ಅದನ್ನು ತೆರವುಗೊಳಿಸಿ. ಇದು ಭಾಳ ಮಹತ್ವದ ಬೆಳವಣಿಗೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಎರಡು ದೇಶಗಳು ಮಾತನಾಡಿ ಮಾತುಕತೆಯ ಪ್ರಾರಂಭದಲ್ಲಿ ಈ ಫಲಿತಾಂಶ ಬಂದಿದೆ. Thanks to Ajit Goval, so Ajit Doval. So ಇದು according to statement from the Ministry of External Affairs, the two agreed on expeditious and total disengagement. So ಇನ್ನೊಂದು ಇದೇ ಸುದ್ದಿ ಇದೆ. ಆದ್ದರಿಂದ ನೀವು ಸಂಪೂರ್ಣವಾಗಿ ವಿಜೃಂಭಣೆಯಿಂದ ಭಕ್ತರು ಕುಣಿದಾಡೋದಕ್ಕಿಂತ ಬದಲು ಇನ್ನೊಂದು ಸುದ್ದಿ ಇದೆ. P L A yet to pull out of finger four. This is the thing. The stand off location including finger four along the northern flank of Pangong T S O, Gogra post, patrolling point seventeen A, patrolling points fourteen and fifteen in Ga- uh, Galwan Valley and Y junction in Depsang. Partial pull back. ಅವರು ಏನು ಫಿಂಗರ್ ಫೋರ್ ಏನಿದೆ, that is also ಭಾಳ ಇಬ್ಬರ ನಡುವೆ ಪ್ರಾಬ್ಲಮ್ ಆಗಿದ್ದು. ಯಾಕೆಂದರೆ ಒಂದರಿಂದ ಫೋರ್ವರೆಗೆ ಇಂಡಿಯಾ ಇದೆ, ಫೋರಿಂದ ಏಯ್ಟ್ರವರೆಗೆ. ಆ್ಯಕ್ಚುಲಿ ಚೀನಾ ಅದನ್ನು ಖಾಲಿ ಮಾಡಬೇಕು, ಬಟ್ ಅವ್ರು ಕಬಳಿಸುವುದೇ ಅವರ ಒಂದು ಮೂಲಭೂತ ಗುಣಧರ್ಮ ಅಲ್ವಾ. ಇವತ್ತು ಒಂದು ವರದಿಯನ್ನು ನೋಡ್ತಾ ಇದ್ದೆ, ರಷ್ಯಾದ ಯಾವುದೋ ಒಂದು ನಗರ ಏನಿದೆ ಅದೇ ತಮ್ಮದು ಅಂತ ಚೀನಾ ಕೂತಿದೆಯಂತೆ. Horrible situation. Anyway, ಇದು ಸ್ವಾಗತಾರ್ಹ ಬೆಳವಣಿಗೆ ಅನ್ನೋದು ನನಗೆ ಅನುಮಾನ ಇಲ್ಲ. ಆದರೆ ಇದನ್ನೇ ಬಹಳ ಅದ್ಭುತವಾಗಿ ನಾನು ನಿನ್ನೆ ಟಿ ವಿಗಳಲ್ಲಿ ನೋಡ್ತಾ ಇದ್ದೆ, ಭಕ್ತರು ನ್ಯಾಷನಲಿಸ್ಟ್ ಜರ್ನಲಿಸ್ಟ್ಗಳಂತ ಒಂದು ಬಂದ್ಬಿಟ್ಟಿದೆ, ಎಲ್ಲರೂ ರಾಷ್ಟ್ರೀಯವಾದಿ ಪತ್ರಕರ್ತರು ಅಂತ ಒಂದು ಪಡೆ ಸಿದ್ಧ ಆಗಿದೆ. ಪತ್ರಕರ್ತ ಪತ್ರಕರ್ತನೇ, ಪತ್ರಕರ್ತನಾದವನು ರಾಷ್ಟ್ರ ವಿರೋಧಿ ಆಗೋಕ್ಕೂ ಸಾಧ್ಯ ಇಲ್ಲ. ಅಥವಾ ರಾಷ್ಟ್ರೀಯವಾದಿ ಪತ್ರಕರ್ತ ಅಂತ ಕರೆಯೋದೇನೆ ಅದು ಪತ್ರಿಕೋದ್ಯಮಕ್ಕೆ ಮಾಡುವ ಅನುಮಾನ. ಸತ್ಯದ ಪರವಾಗಿರುವವನು ಪತ್ರಿಕೋದ್ಯಮಿ. ಆತ ಎಂದಿದ್ರೂ ಕೂಡ ಸತ್ಯವನ್ನು ಹೇಳುವ ಒಂದು ಎದೆಗಾರಿಕೆ ಪತ್ರಿಕೋದ್ಯಮಿಗಿರಬೇಕು. ರಾಷ್ಟ್ರೀಯವಾದಿ ಅನ್ನುವ ಹೆಸರಿನಲ್ಲಿ ಸತ್ಯವನ್ನು ಮುಚ್ಚಿಡೋದು ಅಪಾಯಕಾರಿ ಆಗ್ತದೆ. ಒಬ್ಬ ಪತ್ರಕರ್ತ ಸತ್ಯದ ಪರವಾಗಿರಬೇಕು, ಆತನಿಗೆ ಕೆಲವೊಂದು ಮೌಲ್ಯಗಳು ಬದುಕಿನಲ್ಲಿರಬೇಕು, ನ್ಯಾಯದ ಪರವಾಗಿರಬೇಕು ಆತ.
ಸತ್ಯ ಮತ್ತು ನ್ಯಾಯದ ಪರವಾಗಿರಬೇಕು, ಅಹಿಂಸೆಯ ಪರವಾಗಿರಬೇಕು, ಜಾತ್ಯತೀತತೆಯ ಪರವಾಗಿರಬೇಕು. ನಾನು ರಾಷ್ಟ್ರೀಯವಾದಿ ಪತ್ರಕರ್ತ ಅಂದ್ಕೊಂಡು ಕೋಮುವಾದವನ್ನು ಬಿತ್ತುವ ಪತ್ರಕರ್ತ ಪತ್ರಕರ್ತರಲ್ಲ. ಬಟ್ ಇವತ್ತು ಅಂಥದ್ದು ಬಂದ್ಬಿಟ್ಟಿದೆ. ಹೆಮ್ಮೆಯಿಂದ ನನ್ನನ್ನು ರಾಷ್ಟ್ರೀಯವಾದಿ ಅಂತ ಕರೀತಿದ್ದಾರೆ, ನಾನು ರಾಷ್ಟ್ರೀಯವಾದಿ, ನೀವು ರಾಷ್ಟ್ರೀಯವಾದಿ ಅಲ್ಲ ಅಂತ ಸುಳ್ಳುಗಳನ್ನು ಬಿತ್ತರಿಸ್ತಾ ಹೇಳ್ತಾ ಹೋಗೋದು ಅಂತ ಬಂದಿದೆ. ನಿನ್ನೆ ರಾತ್ರಿ ನಾನು ಕೆಲವು ಹಿಂದಿ ವಾಹಿನಿಗಳಲ್ಲಿ ಮತ್ತು ಇಂಗ್ಲೀಷ್ ವಾಹಿನಿಗಳಲ್ಲಿ ಚರ್ಚೆಗಳನ್ನು ನೋಡ್ತಾ ಇದ್ದೆ. ಆ ಚರ್ಚೆಯಲ್ಲಿ ಇದೇನೋ ಅದ್ಭುತವಾದ ಸಾಧನೆ ಮೋದಿ ಸಾಹೇಬರದು ಯಶಸ್ಸು ಅಲ್ಲ. ಎಸ್, ಈಗ ಪಾಕಿಸ್ತಾನ ಸೈನ್ಯ ಹಿಂದಕ್ಕೆ ಸರಿದಿರುವುದೇನಿದೆ ಅದು ಯಶಸ್ಸು. ಆ ಯಶಸ್ಸು ಪ್ರಧಾನಿ ಸಲ್ಲಿ ಬೇಡ ಅಂತಲ್ಲ, ಆದರೆ ಬಂದಿದ್ದು ಆ ಅಪ ಅಪಯಶಸ್ಸು ಯಾರಿಗೆ ಹೋಗ್ಬೇಕು? ಅದನ್ನು ಸುಳ್ಳು ಹೇಳ್ತಾ ಹೋದ್ರಲ್ಲ ನೀವು. ಪಾಕಿಸ್ತಾನದ ಚೀನಾ ಭಾರತ ಬಾರ್ಡರ್ ಒಳಗೆ ಬಂದೇ ಇಲ್ಲ ಅಂತ ಸುಳ್ಳು ಹೇಳಿದ್ರಲ್ಲ, ಅವರು ಬಂದಿರುವ ಅಪಯಶಸ್ಸು ಮೋದಿ ಸರ್ಕಾರಕ್ಕೆ ಸಲ್ಲಬೇಕಲ್ವಾ? ಆದ್ದರಿಂದ ವಾಪಸ್ ಹೋದ ಬಂದಿರುವ ಅಪಯಶಸ್ಸು ನಿಮಗೆ ಸಲ್ಲೋದಾದರೆ, ಆ ಜವಾಬ್ದಾರಿಯನ್ನು ನೀವು ಹೊರೋದಾದರೆ, ಆಗ ವಾಪಸ್ ಹೋದ ಯಶಸ್ಸು ಕೀರ್ತಿ ಏನು ಬರಲ್ಲ. That is wrong. ಆದರೆ ನೀವು ಈ ಪಾರ್ಟನ್ನು ಬಿಟ್ಬಿಡ್ತೀರಿ. ಭಕ್ತ ಪಡೆ ಮತ್ತು ರಾಷ್ಟ್ರೀಯವಾದಿ ಪತ್ರಕರ್ತರು ಏನು ಮಾಡ್ತಾರೆ ಅಂದರೆ, ಅವರು ಒಳಗೆ ಬಂದು ಟೋಟಲ್ ಏಳು ಸು ಸುಮಾರು ಐದೂವರೆ ಕಿಲೋಮೀಟ್ರ್ ಭಾರತದ ಒಳಗಡೆ ಬಂದಿದ್ದರು ಅಂತ. ಈಗಲೂ ಕೂಡ ಹೋಗಿ ರಾ ನಾನು ನಿನ್ನೆ ಒಂದು ನ್ಯಾಷನಲ್ ಟೈಮ್ಸ್ ನೌನಲ್ಲಿ ನೋಡ್ತಾ ಇದ್ದೆ. ಈ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಅವ್ರು ಬೈಯೋದು ರಾಹುಲ್ ಗಾಂಧಿ. ಪ್ರತಿಪಕ್ಷದಲ್ಲಿ ಇದ್ದಾರೆ ಕಣ್ರಿ, ಅವ್ರು ಸೀರಿಯಸ್ ಆಗಿ ಯಾಕಪ್ಪ ತಗತ್ತೀರಿ ನೀವು, ಅವ್ರನ್ನ ಯಾಕೆ ಬೈತೀರಿ ನೀವು, ಇವ್ರ ತಪ್ಪುಗಳನ್ನು ಹೇಳಿ ಹೇಗೆ ಐದೂವರೆ ಕಿಲೋಮೀಟ್ರ್ ಒಳಗಡೆ ಬಂದರು ಅವರು, ಅದಕ್ಕೆ ಜವಾಬ್ದಾರಿ ಯಾರು, ಅದಕ್ಕೆ ಹೊಣೆಗಾರರು ಯಾರು, ಆ ಬಗ್ಗೆ ನೀವು ಮಾತನೇ ಆಡಲ್ಲ, ನೀವು ಮಾತೇ ಆಡಿಲ್ಲ ಅಲ್ವಾ? ಅದನ್ನು ಬಿಟ್ಟರೆ ಈಗ ಇದ್ದಕ್ಕಿದ್ದಾಗೆ ಬೇರೆ ಮಾತನಾಡೋಕ್ಕೆ ಪ್ರಾರಂಭ ಮಾಡಿದ್ರಿ. ನಿನ್ನೆ ಆ ಚರ್ಚೆಗಳನ್ನು ನೋಡಿದಾಗ ನನಗನ್ನಿಸ್ತು, ಇದೇನಯ್ಯ ಈ ರಾಷ್ಟ್ರೀಯವಾದಿ ಪತ್ರಕರ್ತರ ಸಾವಾಸ ಇದು, ಏನು ರಾಷ್ಟ್ರೀಯವಾದ, ಸತ್ಯವನ್ನು ಮೀರಿ ರಾಷ್ಟ್ರೀಯವಾದ ಮಾತಾಡ್ತೀರಾ ನೀವು? That is that is horrible. ಆ ಸಿಚುವೇಶನ್ ಬಂದಿದೆ ಅನ್ನೋದು. ಇನ್ನು ಲಾಕ್ಡೌನ್ ಸಮಸ್ಯೆ, ಕೊರೋನಾ ದಿನದಿಂದ ದಿನಕ್ಕೆ ಏನೋ ಹೆಚ್ಚಾಗ್ತಾ ಇದೆ, ಅದು ಅಪಾಯಕಾರಿಯಾದ ಸುದ್ದಿ. ಅದು ಪ್ರಜಾವಾಣಿಯಲ್ಲಿ ಪ್ರಥಮ ಹೆಡ್ಲೈನ್ಸ್, ರಾಜ್ಯದಲ್ಲಿ ಇಪ್ಪತ್ತೈದು ಸಾವಿರ ದಾಟಿದ ಸೋಂಕಿತರ ಸಂಖ್ಯೆ ಅಂತ ದಿನದಿಂದ ದಿನಕ್ಕೆ ಸಾಯ್ತಾ ಇದ್ದಾರೆ. ಅದಕ್ಕೊಂದು ನಾನಿವತ್ತು ಬೆಳಗ್ಗೆ ನೋಡ್ತಾ ಇದ್ದೆ ಒಂದು ಕಥೆ. ಅದು ಆ ಕಥೆಯನ್ನು ಹೇಳಿದರೆ ನಿಮಗೆ ಗೊತ್ತಾಗುತ್ತೆ. ಒಂದು ಹಳ್ಳಿ ಇತ್ತಂತೆ. ಆ ಹಳ್ಳಿ ಅಂದರೆ ದೊಡ್ಡ ಹಳ್ಳಿ ಅಂತ ಇಟ್ಕೊಳ್ಳಿ, ಹೋಬಳಿ ಮಟ್ಟ ಅಂತ ಅಂದ್ಕೊಳ್ಳಿ. ಅಲ್ಲೊಂದು ಮೂವತ್ತು ಸಾವಿರ ಜನ ಇದ್ದರು. ಅಲ್ಲೊಬ್ಬ ಯೋಗಿ ಇದ್ದ, ತಪಸ್ವಿ ಇದ್ದ, ಮಹಾನ್ ಸಾಧಕ ಅವನು. ಅವನ ಸಾಧನೆ ಅವನಿಗೆ ಅದ್ಭುತವಾದ ಸಾಧಕ. ಅವನು ಒಂದು ದಿವಸ ಹೀಗೆ ಕೂತಿದ್ದ ಧ್ಯಾನ ಮಾಡ್ತಾ. ಆಗ ಸಾವು ಅಲ್ಲಿ ಬಂದು ನಿಂತಂತೆ. ಯೋಗಿ ಸಾಧಕ ಎಲ್ಲ ಗೊತ್ತಾಗ್ತಾ ಇತ್ತು ಅವನಿಗೆ. ಅವನು ಸಾವನ್ನು ತಡೆದು ನಿಲ್ಲಿಸಿ ಕೇಳಿದಂತೆ, ಸಾವೇ ನೀನ್ಯಾಕೆ ಬಂದಿದೀಯಾ ನನ್ನ ಹಳ್ಳಿಗೆ?
ಸಾವು ಹೇಳ್ತು, ಇಲ್ಲ, ನಾನು ಡಿಸೈಡ್ ಮಾಡಿದ್ದೀನಿ, ಒಂದು ಸಾವಿರ ಜನರನ್ನು ನಾನು ತೆಗೆದುಕೊಂಡು ಹೋಗ್ತೀನಿ. ಬೇಡ ಸಾವೇ, ಈ ಹಳ್ಳಿಯ ಜನ ಒಳ್ಳೆಯವರು, ಧರ್ಮಬರು ಧರ್ಮಬೀರುಗಳು, ಧಾರ್ಮಿಕರು, ತುಂಬ ಒಳ್ಳೆಯ ಜನ ಇದ್ದಾರೆ. ಇಲ್ಲ, ಒಂದು ಸಾವಿರ ಜನ ಪಾಪ ಏನಿದೆ ಅದು ತುಂಬಿದೆ, ಪಾಪದ ಕೊಡ ತುಂಬಿದೆ, ನಾನು ಅವರನ್ನು ತೆಗೆದುಕೊಂಡು ಹೋಗಲೇಬೇಕು ಅಂತಂತೆ ಸಾವು. ಸರಿ, ಆ ಸಾಧು ಸಂತ ಏನು ಮಾಡೋಕ್ಕೆ ಸಾಧ್ಯ? ಅವನು ಹೇ ಸಾವಿಗೆ ಹೇಳೋದಷ್ಟು ಹೇಳೋಕ್ಕೆ ಟ್ರೈ ಮಾಡ್ದ, ಆಗಿಲ್ಲ, ಸುಮ್ಮನೆ ಕೂತಿದ್ದ. ಊರಿನಲ್ಲಿ ಜನ ಸಾಯ್ತೊಡಗಿದ್ರು, ಹೆಣ ಬೀಳ್ತೊಡಗಿತ್ತು. ನೋಡ್ತಾ ಇದ್ದಾನೆ, ಸಾವಿರ ಆಯಿತು, ಒಂದು ಸಾವಿರ ಆಯಿತು, ಎರಡು ಸಾವಿರ ಆಯಿತು, ಮೂರು ಸಾವಿರ ಆಯಿತು, ನಾಲ್ಕು ಸಾವಿರ ಆಯಿತು. ಸಾವಿನ ಸಂಖ್ಯೆ ಏರ್ತಾನೆ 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 ಇತ್ತು. ಸಂತನಿಗೆ ಆಶ್ಚರ್ಯ ಆಯಿತು. ನಾವು ಮನುಷ್ಯರು ಮಾತ್ರ ಸುಳ್ಳು ಹೇಳ್ತೀವಿ ಅಂತ ಅಂದ್ಕೊಂಡಿದ್ವಿ, ಆದರೆ ಸಾವಿನಂಥ ಸಾವೇ ಸುಳ್ಳು ಹೇಳುತ್ತಲ್ಲ, ದೇವರಂತ ದೇವರೇ ಸುಳ್ಳು ಹೇಳ್ತಾನಲ್ಲ, ಏನು ಮಾಡಬೇಕು? ಆತ ಮತ್ತೆ ಸಾವನ್ನು ತಡ ನಿಲ್ಲಿಸಿ ಕೇಳಿದಂತೆ ಸಂತ, ನಾವು ಮನುಷ್ಯರು ಸುಳ್ಳುಗಾರರು, ನಾವು ಮನುಷ್ಯರು ದ್ರೋಹಿಗಳು, ನಾವು ಮನುಷ್ಯರು ಅಯೋಗ್ಯರು, ಆದರೆ ದೇವರು ಸಾವು ಅನ್ನೋದು ಕೂಡ ನೀ ದೇವರು, ನೀನು ಸುಳ್ಳು ಹೇಳೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿಯಾ, ದೇವರು ಸುಳ್ಳು ಹೇಳ್ತಾರೆ ಅನ್ನೋದು ನನಗೆ ಭಾಳ ಆಘಾತಕರವಾದ್ದು ಅಂತ ಸಂತ ಹೇಳಿದಂತೆ. ಆಗ ಸಾವು ಏನು ಉತ್ತರ ಕೊಟ್ಟಿರ್ಬೋದು? ಸಾವಿನ ಉತ್ತರ ಹೇಗಿರ್ಬೋದು? ತುಂಬ ಕುತೂಹಲಕರವಾದ್ದು. ಸಾವು ಹೇಳ್ತಂತೆ, ನೋಡು ಸಾಧುವೇ, ನೋಡು ಸಂತನೇ, ನಾವೆಂದೂ ಸುಳ್ಳು ಹೇಳಲ್ಲ, ಆ ಕಾರಣಕ್ಕೆ ದೇವರ ಪಟ್ಟದಲ್ಲಿದ್ದೀವಿ. ಸುಳ್ಳು ಹೇಳಿದರೆ ನಾವು ದೇವರಾಗ್ತಿರ್ಲಿಲ್ಲ, ನಾವು ಸಾಮಾನ್ಯ ಮನುಷ್ಯರಂತೆ ಸುಳ್ಳುಗಾರರಲ್ಲ. ಗೊತ್ತಾ ನಿನಗೆ ಸತ್ಯ ಹೇಳ್ತೀನಿ ಕೇಳು, ನಾನು ಇಲ್ಲಿ ಬಂದಿದ್ದು ಕೇವಲ ಸಾವಿರ ಜನರನ್ನ ಎತ್ಕೊಂಡು ಹೋಗೋದಕ್ಕಾಗಿ. ಉಳಿದ ಇಪ್ಪತ್ತೊಂಬತ್ತು ಸಾವಿರ ಜನ ಏನು ಸತ್ತರಲ್ಲ, ಅವರು ಭಯದಿಂದ ಸತ್ತರು, ನಾ ತೆಗೆದುಕೊಂಡು ಹೋಗಿ ಬಂದಿರಲಿಲ್ಲ, ಅದಕ್ಕೆ ಅವರೇ ಜವಾಬ್ದಾರರು ಅಂತಂತೆ ಸಾವು. ಆಗ <clears throat> you see that ಸಂತನಿಗೆ ಹಬ್ಬ ಸತ್ಯವೇ ಅಂತ ಶಾಕ್ ಆಯ್ತಂತೆ. ಸೊ ಕೊರೋನಾದ ಸಂದರ್ಭದಲ್ಲೂ ಹಾಗೇನೆ ಬಹಳಷ್ಟು ಜನ ಭಯದಲ್ಲಿ ಸಾಯ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ ನಮಗೆ. ಕೆಲವರಿಗೆ ಏನು ಯು ಸಿ ಆ ಭಯವನ್ನು ತಡೆದುಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಮನಸ್ಸಿನ ಒಳಗಡೆ ತುಂಬಿರುವ ಭಯ ಇದೆಯಲ್ಲ, ಅದು ಅದು ಸಾವೇ ಅಲ್ವಾ? ಆ ಭಯದಿಂದ ಹೃದಯಾಘಾತ ಆಗೋದು ಇನ್ನೊಂದು ಭಯದಿಂದ ಜಾಸ್ತಿ. ಯಾವತ್ತು ಮನುಷ್ಯನಿಗೆ ಒಂದು ಮಾನಸಿಕ ದೃಢತೆ ಮತ್ತು ಶಕ್ತಿ ಇರಲ್ವೋ ಆಗ ಸಾವು ಅವ್ರನ್ನ ಎತ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇವತ್ತಾಗ್ತಾ ಇರೋದು ಅಷ್ಟೇ ಎಲ್ಲ ಕಡೆ. ನನಗೆ ಭಾಳ ಸಲ ಅನಿಸುತ್ತೆ, ಅಗತ್ಯಕ್ಕಿಂತ ಹೆಚ್ಚಿನ ಪ್ರಚಾರವನ್ನು ಕೊರೋನಾ ಕೊಡಲಾಯ್ತಾ ಅಂತ.
ಜಾಗೃತಿ ಮೂಡಿಸುವ ಹೆಸರಿನಲ್ಲಿ ನಮ್ಮ ಟಿ ವಿಯಲ್ಲಿ ಬಂದು ಕುತ್ಗಳ ಪ್ರತಿಯೊಬ್ಬ ಆ್ಯಂಕರ್ಗಳು ದೊಡ್ಡ ತಜ್ಞರಾಗ್ಬಿಟ್ಟಿದ್ದಾರೆ. ರಸ್ತೆಯಲ್ಲಿ ಹೋಗೋರು ತಜ್ಞರೇ, ಡಾಕ್ಟ್ರು ಒಬ್ಬೊಬ್ಬರು ಡಾಕ್ಟ್ರು ಒಂದು ರೀತಿ ಹೇಳ್ತಾರೆ. ನೀವು ಎಲ್ಲ ಟಿ ವಿಗಳನ್ನು ನೋಡಿದರೆ ತಲೆ ಕೆಟ್ಟು ನಿಮ್ಯಾನ್ಸಿಗೆ ಹೋಗಿ ಸೇರ್ಕೋಬೇಕು, ಇಲ್ದಿದ್ರೆ ಹಾರ್ಟ್ ಅಟ್ಯಾಕ್ ಗೊಟಕ್ ಅನ್ಬೇಕು. ಆ ಸಿಚುವೇಶನ್ ಬಂದಿದೆ. ಅದು ಭಯವನ್ನು ಸೃಷ್ಟಿಸುವ ಕೆಲಸ ಏನಿದೆ ಅದಕ್ಕೆ ಭಯೋತ್ಪಾದನೆ ಅಂತ. ಈ ಭಯೋತ್ಪಾದನೆಯನ್ನು ಮಾಧ್ಯಮಗಳು ಮಾಡ್ತಾ ಇವೆ. ಅನಗತ್ಯ ಅಡ್ವೈಸ್ಗಳನ್ನು ಕೊಡ್ತಾ ಹೋಗುವಂಥದ್ದು. ಯಾರು ಇವರು ಅಡ್ವೈಸ್ ಕೊಡೋದಕ್ಕೆ? ಪ್ರತಿಯೊಬ್ಬ ಆ್ಯಂಕರ್ ಏನಿದ್ದಾನೆ ಒಂದು ಟಿ ವಿಗಳಲ್ಲಿ, ಅವನು ಮಹಾನ್ ತಜ್ಞ, ಅವನಿಗೆ ಜಗತ್ತಿನಲ್ಲಿ ಗೊತ್ತಿಲ್ದಿರೋದೇ ಇಲ್ಲ ಅವನಿಗೆ. ಅವನ ರಾಜಕೀಯದಿಂದ ಹಿಡಿದು ವೈದ್ಯಕೀಯ ಶಾಸ್ತ್ರದಿಂದ ಹಿಡಿದು ಮಾತಾಡ್ತಾನೆ, ಫಿಲಾಸಫಿ ಸಾವಿನ ಬಗ್ಗೆ ಮಾತನಾಡ್ತಾನೆ, ಬದುಕಿನ ಬಗ್ಗೆ ಮಾತನಾಡಲ್ಲ. That is the situation. Anyway, ಇನ್ನೊಂದು ರಾಜ್ಯದಲ್ಲಿ ನಾನು ಹೇಳಿದ ಇಪ್ಪತ್ತೈದು ಸಾವಿರ ದುಡಿದ ಇದು. ಇನ್ನೊಂದು ಸಿದ್ದರಾಮಯ್ಯನವರು ಏನು ಒಂದು ಆರೋಪ ಮಾಡಿದರು, ಖರೀದಿಯಲ್ಲಿ ವೈದ್ಯಕೀಯ ಉಪಕರಣ ಖರೀದಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಅಂತ, ಖರೀದಿಯಲ್ಲಿ ಅಕ್ರಮ ನಡೆದಿಲ್ಲ ಅಂತ ಯಡಿಯೂರಪ್ಪ ಹೇಳಿದ್ದಾರೆ. ಕೋವಿಡ್ ಹತ್ತೊಂಬತ್ತಕ್ಕೆ ಸಂಬಂಧಿಸಿದಂತೆ ವೈದ್ಯಕೀಯ ಉಪಕರಣಗಳ ಖರೀದಿಯಲ್ಲಿ ಯಾವುದೇ ಹಗರಣ ನಡೆದಿಲ್ಲ. ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಅವರು ವಿಧಾನಸೌಧಕ್ಕೆ ಬಂದು ಖರೀದಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳ ಪತ್ರಗಳನ್ನು ಪರಿಶೀಲಿಸಲಿ ಅಂತ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಸವಾಲು ಹಾಕಿದ್ದಾರೆ. ಜಗಜೀವನ್ ರಾಮ್ ಪುಣ್ಯತಿಥಿಯ ಅಂಗವಾಗಿ ವಿಧಾನಸೌಧ ಪಶ್ಚಿಮ ದ್ವಾರದ ಬಳಿ ಇರುವ ಜಗಜೀವನ್ ರಾಮ್ ಪ್ರತಿಮೆಗೆ ಸೋಮವಾರ ಮಾಲಾರ್ಪ ಮಾಲಾರ್ಪಣೆ ಮಾಡಿದ ಬಳಿಕ ಅವರು ಸುದ್ದಿಗಾರರ ಜೊತೆ ಮಾತಾಡ್ತಾ ಇದ್ದರು. ಯಾವುದೇ ಸೂಕ್ತ ದಾಖಲೆಗಳು ಇಟ್ಟುಕೊಳ್ಳದೆ ಹಲವು ದಿನಗಳಿಂದ ಸಿದ್ದರಾಮಯ್ಯ ಅನವಶ್ಯಕವಾಗಿ ಆರೋಪ ಮಾಡ್ತಿದ್ದಾರೆ. ಅದು ಭಾಳ ಸ್ಪಷ್ಟವಾದ ನನಗೆ. ಒಂದು ಗ್ಲೌ ಗೌಸ್ಗೆ, ಇದಕ್ಕೆ ಮುಖ ಗೌ ಅಂತೀವಲ್ವ ನಾವು, ಅದಕ್ಕೆ ನಲವತ್ತು ರೂಪಾಯಿಗೆ ಸಿಗೋದೇನಿದೆ, ಅದಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಹಾಕಿದ್ರಿ ಏನನ್ನ ರೇಟ್ ಅಷ್ಟೇ ಸಿದ್ದರಾಮಯ್ಯ ಬಿಡುಗಡೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಜನರಲೈಸ್ ಸ್ಟೇಟ್ಮೆಂಟ್ಗಿಂತ ಅದಕ್ಕೆ ಅವರು ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ, ಉಪಕರಣಗಳು ವೆಂಟಿಲೇಟರ್ಸ್ಗಳು ರೇಟ್ ಎಷ್ಟಿದೆ ಅದು ಎಷ್ಟಕ್ಕೆ ಮಾರಾಟ ಮಾಡಿದ್ದಾರೆ, ಎಷ್ಟು ದುಡ್ಡು ಕಡಿಮೆ, ಸುಮ್ಮನೆ ಬೇಕಾ ಬಿಟ್ಟಿಯಾಗಿ ಸಿದ್ದರಾಮಯ್ಯನವರು ಮಾತಾಡಿಲ್ಲ. ಅವರು ಅಂಕೆ ಅದನ್ನೇ ಡಿನೈ ಮಾಡಬೇಕು, ಹೇಳಬೇಕು. ಇದು ಜನರಲೈಸ್ ಸ್ಟೇಟ್ಮೆಂಟ್ ಮಾಡಿಬಿಟ್ಟು ಅರೆ ಇನ್ನೊಂದು ನೋಡಿ, ಈ ಮಂತ್ರಿಗಳು ಸೋಂಕು ಸಮುದಾಯಕ್ಕೆ ಹರಡಿಲ್ಲ ಅಂಥೇಳಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೇಳ್ತಾರೆ. ಇವ್ರಿಗೇನು ತಲೆ, ಬುದ್ಧಿ, ಕಿಡ್ನಿ, ಸಾಮಾನು ಯಾವ್ದಾದ್ರು ಇರೋ ಜಾಗದಲ್ಲಿ ಇದೆಯಾ ಇಲ್ವಾ ಅಂತ ನನಗೆ ಅನುಮಾನ ಶುರು ಆಗುತ್ತೆ ಕಣ್ರಿ. ಒಂದು ಕಡೆ ಸಿದ್ದರಾಮಯ್ಯನವರ ಆರೋಪಕ್ಕೆ ಮುಖ್ಯಮಂತ್ರಿಗಳು ಜನರಲ್ಲೇ ಉತ್ತರ ಕೊಡ್ತಾರೆ, ಹೇಳ್ರಪ್ಪ ಎಷ್ಟು ಖರೀದಿ ಮಾಡಿದ್ರಿ ಹೇಳಲ್ಲ. ನೀವು ಬೇರೆ ಬೇರೆ ಉಪಕರಣಗಳ ವೆಂಟಿಲೇಟರಿಂದ ಹಿಡಿದು ಕಿಟ್ಗಳಿಂದ ಹಿಡಿದು ಎಷ್ಟು ಖರೀದಿ ಮಾಡಿದ್ರೆ ಎಷ್ಟು ಮಾರ್ಕೆಟ್ನಲ್ಲಿ ಬೆಲೆ ಇದೆ ಒಂದು ಹೇಳ್ಬಿಟ್ರೆ ಮುಗಿದೋಯ್ತಪ್ಪ ಸಿದ್ದರಾಮಯ್ಯ. ಅದನ್ನು ಮಾಡಲ್ಲ, ಜನರಲ್ ಸ್ಟೇಟ್ ಮಾಡ್ತೀನಿ. ಇನ್ನೊಂದು ನೋಡಿ, ರಾಜ್ಯದಲ್ಲಿ ಕೊರೋನಾ ಸೋಂಕು ಸಮುದಾಯಕ್ಕೆ ಹರಡಿಲ್ಲ, ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮಲ್ಲಿ ಸೋಂಕಿತರ ಸಂಖ್ಯೆ ಕಡಿಮೆ ಇದ್ದು ಶೇಕಡ ತೊಂಬತ್ತು ಜನರು ಗುಣಮುಖರಾಗ್ತಿದ್ದಾರೆ ಅಂತ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ ಹೇಳ್ತಾರೆ ಅಲ್ವಾ. ಮಾಧುಸ್ವಾಮಿ ಇನ್ನೊಬ್ಬ ಸಚಿವರು ಏನಂತಾರೆ, ಪರಿಸ್ಥಿತಿ ಕೈ ಮೀರ್ತಾ ಇದೆ ಸಚಿವ ಮಾಧುಸ್ವಾಮಿ. ಕೊರೋನಾ ಸೋಂಕು ಸಮುದಾಯಕ್ಕೆ ಹರಡುವ ಹಂತಕ್ಕೆ ತಲುಪಿರುವುದು ಆಘಾತ ತಂದಿದೆ. ಜಿಲ್ಲಾಡಳಿತ ಎಷ್ಟೇ ಶ್ರಮಪಟ್ಟರೂ ನಿಗ್ರಹಿಸಲು ಕಷ್ಟವಾಗ್ತಾ ಇದೆ. ಎಲ್ಲೋ ಒಂದು ಕಡೆ ಪರಿಸ್ಥಿತಿ ನಮ್ಮ ಕೈ ಮೀರ್ತಾ ಇದೆ ಅಂತ ಮಾಧುಸ್ವಾಮಿ ಹೇಳ್ತಾರೆ. ಮಾಧುಸ್ವಾಮಿ ಹೇಳಿದ ನಂಬೋಣ ಅಥವಾ ಉಪಮುಖ್ಯಮಂತ್ರಿಗಳು ಹೇಳಿದ್ ನಂಬೋಣ, ಅಶೋಕ್ ಹೇಳಿದ್ ನಂಬೋಣ? ನಮ್ಮ ತಲೆ ಒಳಗಡೆ ಯಾಕ್ರಿ ಬಿಡ್ತೇವೆ? ಒಬ್ಬೊಬ್ರು ಸರಿಯಾಗಿ ಮಾತಾಡ್ರಪ್ಪ. ಇದರಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು? ಅಶ್ವತ್ಥನಾರಾಯಣ ಹೇಳಿದ್ದು ಸತ್ಯ ಆದರೆ ಮಾಧುಸ್ವಾಮಿ ಹೇಳಿ ಸುಳ್ಳು, ಮಾಧುಸ್ವಾಮಿ ಹೇಳಿ ಸತ್ಯ ಆದರೆ ಅಶ್ವತ್ಥನಾರಾಯಣ ಹೇಳಿ ಸುಳ್ಳು. ಇದರಲ್ಲಿ ಸುಳ್ಳುಗಾರರು ಯಾರು? ಒಬ್ಬೊಬ್ರು ಮನಸ್ಸಿಗೆ ಬಂದಾಗ ನೀವೇನು ಮಾರ್ಕೆಟ್ನಲ್ಲಿ ಇದ್ದೀರಂದ್ರಿ ನೀವು? ಫಿಶ್ ಮಾರ್ಕೆಟ್ ಆಗಿ ಹೋಯ್ತಲ್ರಿ ಸರ್ಕಾರ ಅಂದರೆ. ಬೇಕಾಗಿ ಮನಸ್ಸಿಗೆ ಬಂದಾಗೆ ಹೇಳ್ತಿದ್ದೀರಲ್ಲಪ್ಪ, ಬಿಡಿ. ಇನ್ನೊಂದು ಸುದ್ದಿ ಇದೆ, ಸಂಸದೆ ಮತ್ತು ಶಾಸಕರಿಗೆ ಕೋವಿಡ್ ಅಂತ. ಇದು ಭಾಳ ಭಾಳ ಒಂಥರ ಡೇಂಜರಸ್ ಸುದ್ದಿ ಇದು. ಸಂಸದೆ ಎ ಸೋಮ ಸುಮಲತಾ, ವಿಧಾನ ಪರಿಷತ್ ಸದಸ್ಯ ಎಂ ಕೆ ಪ್ರಾಣಿ ಹಾಗೂ ಶಾಸಕ ಡಾಕ್ಟರ್ ರಂಗನಾಥ್ ಅವರಿಗೆ ಕೋವಿಡ್ ದೃಢಪಟ್ಟಿದೆ ಅಂತ. ಸುಮಲತಾ ಅವರು ಒಂದು ಎರಡು ಒಂದು ವಾರದ ಮೊದಲು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋದು ನನಗೆ ಆ ಭಯ ಕಾಡ್ತಾ ಇದೆ. ಅಂಬರೀಷ್ ಅವರ ಸ್ಮಾರಕಕ್ಕೆ ಸಂಬಂಧಪಟ್ಟ ಹಾಗೆ ಇನ್ಯಾವುದೋ ಮೀಟಿಂಗ್ನಲ್ಲಿ ಭಾಗವಹಿಸಿದ್ರು. ಈಗ ನೋಡಿದರೆ ಅವರಿಗೆ ಕೊರೋನಾ ಸೋಂಕು ತಗುಲಿದೆ. ಇದು ಭಾಳ ಡೇಂಜರಸ್ ಆದ್ದು. ಇನ್ನು ಡಾಕ್ಟರ್ ರಂಗನಾಥ್ ಅವರು ಕಾಂಗ್ರೆಸ್ ಎಮ್ ಎಲ್ ಎಗಳು, ಅವರು ಕೂಡ ಡಿ ಕೆ ಅವರ ಸಮಾರಂಭದಲ್ಲಿ ಭಾಳ ಇದನ್ನು ವಹಿಸ್ಕೊಂಡು ಓಡಾಡ್ತಾ ಇದ್ರು. ಸೊ ಹಾರಿಬಲ್ ಸಿಚುವೇಶನಿಗೆ ಬಂದಿದ್ದೀವಿ ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕು. ಹಾಗೆ ಕೈಮಗ್ಗ ನೇಕಾರರಿಗೆ ಪರಿಹಾರ ಕೊಡ್ತಾರಂತೆ, ಕೊಡಲಿ. ಇದು ಇಂಥ ಹಲವು ಸುದ್ದಿಗಳು ಇದೆ. ವೈದ್ಯರು ಬೇಕಾದ ಬೇಕಾಗಿದ್ದಾರೆ ಅಂತ ವಿಜಯ ಕರ್ನಾಟಕದ ಒಂದು ಸುದ್ದಿ ಇದೆ. ಆರೋಗ್ಯ ಇಲಾಖೆಯಲ್ಲಿ ಪ್ರತಿಶತ ಮೂವತ್ತರಷ್ಟು ಹುದ್ದೆ ಖಾಲಿ, ಖಾಸಗಿಯಲ್ಲೂ ಸಮಸ್ಯೆ, ಹೆಲ್ತ್ ಯೋಧರಿಗೂ ಸೋಂಕು, ಗುತ್ತಿಗೆ ವೈದ್ಯರ ಪದತ್ಯಾಗ ಬೆದರಿಕೆ. ಅದ್ರ ಜೊತೆ ಬೆಂಗಳೂರು ಬಿಡಬೇಡಿ ಅಂತ ಮುಖ್ಯಮಂತ್ರಿಗಳು, ಉಳಿದ ಸಚಿವರೆಲ್ಲ ಮನವಿ ಮಾಡ್ತಿದ್ದಾರೆ. ಆದರೆ ಜನ ಬೆಂಗಳೂರು ಬಿಟ್ಟು ಹೋಗುವುದಕ್ಕಾಗಿ ಸಿ ಆ ಒಂದು ವಲಸೆ ಪ್ರಾರಂಭ ಆಗಿದೆ ಅನ್ನೋದನ್ನು ನಾವು ಗಂಭೀರತೆ ತಿಳಿಸುತ್ತೆ ಅಂತ. ಎನಿವೆ, ಇದಾಗಿತ್ತು ಇವತ್ತಿನ ನನ್ನ ಮೀಡಿಯಾ ವಾಚ್. ಮತ್ತೇನಂದ್ರು ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.